Hi friends, welcome to Flavour by Sheeba channel. ಇವತ್ತು ನಾನು ನಿಮಗೆ ನುಗ್ಗೆಕಾಯಿ ಸಾರು ಮಾಡೋದನ್ನ ಹೇಳ್ಕೊಡ್ತೀನಿ. ನನ್ನ ಟೇಸ್ಟನ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೀವು ಮನೇಲಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಒಂದು ಮದುವೆ ಮನೇಲೆಲ್ಲ ಊಟ ಮಾಡ್ತೀವಲ್ಲ, ಆ ಥರ ಟೇಸ್ಟ್ ಅನಿಸುತ್ತೆ. ಫಸ್ಟು ಕುಕ್ಕರಲ್ಲಿ ನಾನೊಂದು ಚಿಕ್ಕ ಲೋಟದಲ್ಲಿ ಬೇಳೆ ತೊಗೊಂಡಿದ್ದೀನಿ. ಅದು ಬೇಳೆ ತೊಳೆದು ನೀರು ಹಾಕಿ, ಆಮೇಲೆ ಎರಡು ದೊಡ್ಡ ಸೈಜ್ದು ಟೊಮೆಟೊನ ಉದ್ದುದ್ದಾಗಿ ಕಟ್ ಮಾಡಿ ಹಾಕಿದ್ದೀನಿ. ನಂತರ ಕುಕ್ಕರ್ನ ಮುಚ್ಚಿ ಫುಲ್ ಫ್ಲೇಮಲ್ಲಿಡಿ, ಅದು ಬೇಯಲಿ. ಅಷ್ಟರಲ್ಲಿ ನುಗ್ಗೆಕಾಯಿನ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಆಲೂಗಡ್ಡೆ ಹಾಕ್ತಾಯಿದ್ದೀನಿ, ಸಿಪ್ಪೆ ತೆಗೆದ್ಬಿಟ್ಟು ಅದು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಇದು ಗ್ರೈಂಡ್ ಮಾಡೋಕ್ಕೆ ತೆಂಗಿನಕಾಯಿ, ಅರಿಶಿನ ಪುಡಿ, ಬೆಳ್ಳುಳ್ಳಿ, ಜೀರಿಗೆ ಮಿಕ್ಸಿಲಿ ತರಿ ತರಿಯಾಗಿ ಈ ಥರ ಗ್ರೈಂಡ್ ಮಾಡ್ಕೊಳ್ಬೇಕು, ತುಂಬ ನೈಸಾಗಿ ಬೇಡ. ಈಗ ನಾವು ಕುಕ್ಕರ್ ತೆಗೆದು ನೋಡುವಾಗ ನೋಡಿ, ನಮ್ಮ ಬೇಳೆ ಬೆಂದಿರುತ್ತೆ. ಫಸ್ಟು ಫುಲ್ ಫ್ಲೇಮಲ್ಲಿ ಇಡಿ, ಆಮೇಲೆ ಸಿಮ್ಮಲ್ಲಿ ಒಂದೆರಡು ವಿಷಿಲ್ ಬರಲಿ. ಚೆನ್ನಾಗಿ ಬೇಳೆ ಬೆಂದಿರುತ್ತೆ ನೋಡಿ, ಎಷ್ಟು ಸಾಫ್ಟಾಗಿ ಬೆಂದಿದೆ. ಈ ಬೆಂದಂಥ ಬೇಳೆಗೆ ಈಗ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ನುಗ್ಗೆಕಾಯಿ ಮತ್ತು ಆಲೂಗಡ್ಡೆ, ಅದನ್ನು ಹಾಕೋಣ. ಅದನ್ನು ಹಾಕಿದ್ಮೇಲೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ, ಮಾಡಿ ನೋಡಿ. ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಒಂದು ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಜೊತೆಗೆ ಸಾರಿನ ಪುಡಿ, ಸಾಂಬಾರು ಪುಡಿ ಇದೆ ನೋಡಿ, ಅದನ್ನು 2 ಸ್ಪೂನ್ ಹಾಕ್ತಾಯಿದ್ದೀನಿ ಸಾಂಬಾರು ಪುಡಿ. ಆಮೇಲೆ ಇದಿಷ್ಟನ್ನು ಹಾಕಿದ್ಮೇಲೆ ನಾವು ರುಬ್ಬಿಟ್ಟಿದ್ವಲ್ಲ ತೆಂಗಿನಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಅರಿಶಿನ ಪುಡಿ ಹಾಕಿ ಅದನ್ನು ಇದಕ್ಕೆ ಹಾಕಬೇಕು. ಹಾಕಿಬಿಟ್ಟು ಮಿಕ್ಸಿ ಜಾರಿ ತೊಳೆದಿದ್ದು ನೀರು ಕೂಡ ಹಾಕಿ ಅದಕ್ಕೆ. ಅದನ್ನು ಹಾಕಿದ ಮೇಲೆ ಇನ್ನೂ ಸ್ವಲ್ಪ ನೀರನ್ನ ಹಾಕ್ಕೊಳ್ಬೇಕು. ನಾವು ಹೇಗೆ ನುಗ್ಗೆಕಾಯಿ ಸಾರು ಹೇಗೆ ಅಂದರೆ ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ತೆಳ್ಳಗೂ ಆಗಬಾರ್ದು. ಆ ಥರ ನೋಡಿ ನೋಡಿ ಈ ಲೆವೆಲಲ್ಲಿ ಮಾಡ್ಕೊಳ್ಳಿ ಸಾಕು. ಮಾಡಿಬಿಟ್ಟು ಮತ್ತೆ ಇನ್ನೊಂದು ಸಲ ಟೇಸ್ಟ್ ಮಾಡ್ಕೊಳ್ಳಿ, ಉಪ್ಪು ಖಾರ ನೋಡಿ. ಕುಕ್ಕರ್ ಮುಚ್ಚಿಬಿಟ್ಟು ಒಂದೇ ಒಂದು ಫುಲ್ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದೇ ಒಂದು ವಿಜಿಲ್ಗೆ ಆಫ್ ಮಾಡಬೇಕು. ಅದಾದಮೇಲೆ ಸ್ಪೂನ್ ಇಟ್ಬಿಟ್ಟು ಸ್ಟೀಮ್ನ ಹೊರಗಡೆ ತೆಗಿಬೇಕು. ಪೂರ್ತಿ ಸ್ಟೀಮ್ ಹೋಗೋರ್ಗೆ ಇಟ್ಬಿಟ್ರೆ ನುಗ್ಗೆಕಾಯಿ ಎಲ್ಲ ಕಲಸೋಗುತ್ತೆ. ಹಾಗಾಗಿ ಆ ಸ್ಟೀಮ್ ಹೋದ ಮೇಲೆ ಕುಕ್ಕರ್ದು ಲಿಡ್ ಓಪನ್ ಮಾಡಿ, ನಿಧಾನವಾಗಿ ಓಪನ್ ಮಾಡಿ, ಯಾಕಂದರೆ ಅದು ಒಳಗಡೆ ಕುದೀತಾ ಇರುತ್ತೆ ನೋಡಿ, ಈ ಥರ ಇರುತ್ತೆ. ನುಗ್ಗೆಕಾಯಿ ಎಲ್ಲ ನೋಡಿ ಬೆಂದರೆ ಮಾತ್ರ ನುಗ್ಗೆಕಾಯಿ ಹಂಗೆ ಮೇಲೆ ಬರೋದು, ಆಯಿತಾ? ಅದು ಈಗ ಕರೆಕ್ಟ್ ಮೆಷರ್ ಆಗಿರುತ್ತೆ, ಇಲ್ಲಾಂದರೆ ಎಲ್ಲ ನುಗ್ಗೆಕಾಯಿ ಕಲಸೋಗುತ್ತೆ ಸ್ಟೀಮ್ ಹೋಗೋರ್ಗು ಇಟ್ಬಿಟ್ರೆ. ಇದು ಕರೆಕ್ಟ್ ಮೆಷರು. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಪಾತ್ರೆ ಇಟ್ಬಿಟ್ಟು ಅದ್ರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಸಾಸಿವೆ ಸಿಡಿಲಿ. ಸಾಸಿವೆ ಸಿಡಿಯೋಷ್ಟರಲ್ಲಿ ಒಂದು ಈ ಸಣ್ಣ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ. ಸಾಸಿವೆ ಸಿಡಿದ ಮೇಲೆ ಕರ್ಬೇವಿನ ಸೊಪ್ಪು ಹಾಕಿ, ನೀವು ಖಂಡಿತ ಇದನ್ನು ಮಾಡಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ಕರ್ಬೇವಿನ ಸೊಪ್ಪು ಹಾಕಿದ್ಮೇಲೆ ಸಣ್ಣದಾಗಿ ಹೆಚ್ಚಿಟ್ಟಂಥ ಒಂದು ಸಣ್ಣ ಈರುಳ್ಳಿನ ಹಾಕ್ತಾಯಿದ್ದೀನಿ. ಅದೊಂದು ಬ್ರೌನ್ ಕಲರ್ ಬರಲಿ. ಕಲರ್ ಬಂದ ಮೇಲೆ ಒಗ್ಗರಣೆ ಹಾಕಿ, ಸಾರಿಗೆ ಒಗ್ಗರಣೆನ ಹಾಕ್ಕೊಳ್ಬೇಕು. ತುಂಬ ಚೆನ್ನಾಗಿ ಬರುತ್ತೆ. ನನ್ನ ಮನೆದು ನುಗ್ಗೆಕಾಯಿ ಸಾರದು ಟೇಸ್ಟನ್ನು ಕೂಡ ನೀವು ಮನೇಲಿ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.